Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ರಂಗೋಲಿ ವಿಡಿಯೋಸು ಶೇರ್ ಮಾಡಿ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ರಂಗೋಲಿ ಬಂದ್ಬಿಟ್ಟು ತುಂಬ ಈಸಿ ಮತ್ತು ಬೇಗ ಕೂಡ ಹಾಕುವಂಥ ರಂಗೋಲಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ಈ ರಂಗೋಲಿಯಿಂದ ಟ್ರೈ ಮಾಡಿ ನೋಡಿ, ರಂಗೋಲಿ ಚೆನ್ನಾಗಿ ಬರುತ್ತೆ ಮತ್ತು ನಿಮಗೂ ಇಷ್ಟ ಆಗುತ್ತೆ. ಸೊ ಓಕೆ, ರಂಗೋಲಿ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಏನು ಮಾಡ್ತಾ ಇದೀಯಾ? ಮಗ ತೋರಿಸಿಲ್ಲ ಪೂರ್ತಿ, ಅದಕ್ಕೆ ಮಕ ತೊಳ್ಕೊಬೋದಲ್ಲ.
ಯಾಕೋ ಮಾಡ್ತಾ ಇದೆಯಾ ಯಶು?
ಪುಸ್ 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 ಪುಸ್.
ಬಟ್ಟೆ. ಇವಾಗ ಕಿಚನಿಗೆ ಬಂದಿದ್ದೀನಿ. ಸೊ ಇದು ಸಂಜೆ ಮೇಲೆ ಮಾಡ್ತಾ ಇರುವಂಥ ವ್ಲಾಗು. ಸೊ ನಾನು ಒಂದು ಮಗ್ ಸ್ಟ್ಯಾಂಡ್ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ದೆ ನೋಡಿ, ನಿಮಗೆ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೇ ಹೇಳಿದ್ದೆ. ಸೊ ಆ ಮಗ್ ಸ್ಟ್ಯಾಂಡ್ ಬಂತು ಬಂದು ತುಂಬ ದಿವಸ ಆಗಿತ್ತು, ಬಟ್ ಅದು ಫಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಫೈನಲಾಗಿ ಇವತ್ತು ಫಿಟ್ ಮಾಡಿ ಮಗ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಇದು ಸ್ಟ್ಯಾಂಡ್ ತೊಗೊಂಡು ಬಂದಿದೆ. ಈ ಸ್ಟ್ಯಾಂಡ್ ಬಂದುಬಿಟ್ಟು ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡು ಬಂದಿದ್ದು ಒನ್ ನೈಂಟಿ ರುಪೀಸು. ಸೊ ಈ ರೀತಿ ಎರಡು ಸ್ಟ್ಯಾಂಡ್ ತೊಗೊಂಡು ಬಂದು ಕೆಲವು ಮಗ್ಸ್ ಎಲ್ಲ ಹಾಕಿ ಕಾಫಿ ಫಿಲ್ಟ್ರ್ ಕೂಡ ಹಾಕಿದ್ದೀನಿ. ಸೊ ಮತ್ತೆ ರೀಅರೇಂಜ್ ಮಾಡಬೇಕು, ಸದ್ಯಕ್ಕೆ ಈ ರೀತಿ ಇಟ್ಟಿದ್ದೀನಿ. ಇದಾದಮೇಲೆ ನಾನು ಸಂಜೆ ಮೇಲೆ ಲೆಮನ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಲೆಮನ್ ರೈಸ್ಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ಮುಂಚೆ ಒಂದು ಕ್ಲಿಪ್ಪಿಂಗ್ ನೋಡಿದ್ರಲ್ಲ ಯಶದು. ಸೊ ಸೆಕೆ ತಡೆಯೋಕ್ಕಾಗದೆ ಪಾಪ ಅವನು ಸ್ಪ್ರೇ ಬಾಟ್ಲಲ್ಲಿ ನೀರು ಹಾಕ್ಕೊಂಡು ಮುಖ ಎಲ್ಲ ಸ್ಪ್ರೇ ಮಾಡಿಕೊಂಡು ಆಟ ಆಡ್ತಾ ಇದ್ದ. ಮಕ್ಕಳಿಗೆ ನೀರಲ್ಲಿ ಆಡೋದಂದರೆ ತುಂಬ ಇಷ್ಟ ಅಲ್ವಾ? ಸೊ ಅದೇ ರೀತಿ ಮುಖ ಎಲ್ಲ ಸ್ಪ್ರೇ ಮಾಡಿಕೊಂಡು ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡಿದ್ದ. ಅಷ್ಟು ಸೆಕೆ ಇದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಸೆಕೆ. ಇನ್ಫ್ಯಾಕ್ಟ್ ನಿನ್ನೆ ರಾತ್ರಿ ನನಗೆ ನಿದ್ದೆನೇ ಮಾಡೋಕ್ಕಾಗಿಲ್ಲ, ಅಷ್ಟು ಸೆಕೆ ಇತ್ತು. ಹೋಲ್ ನೈಟ್ ನಾನು ಎದ್ದಿದ್ದೀನಿ. ಇವತ್ತು ಸ್ವಲ್ಪ ಮಳೆ ಬಂದಿದೆ, ಅಂದರೆ ನಮ್ಮ ಏರಿಯಾಲ್ಲಿ ಸ್ವಲ್ಪ ಮಳೆ ಬಂದಿದೆ. ನಮ್ಮ ಅಕ್ಕ ಆಫೀಸ್ ಹತ್ರ ಎಲ್ಲ ಜೋರು ಮಳೆ ಅಂತೆ. ಸೊ ಅದೇ ಹೇಳ್ತಾ ಇದ್ಲು ಅವಳು ಬಂದಿದ ತಕ್ಷಣವೇ, ಇಲ್ಲಿ ಮಳೆನೇ ಇಲ್ಲ, ಅಲ್ಲಿ ಎಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು ಅಂತ ಹೇಳ್ತಾಯಿದ್ಲು. ಇದು ಒಂದು ಪ್ರಾಬ್ಲಮ್ ಒಂದು ಕಡೆ ಬಂದರೆ ಇನ್ನೊಂದು ಕಡೆ ಬರೋದಿಲ್ಲ, ಬಂದರೆ ಎಲ್ಲ ಕಡೆ ಒಟ್ಟಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಅಷ್ಟು ಬಿಸಿ ಇದೆ.
ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ, ಇಲ್ಲಿ ಪಾಪಿಗಳು ಜಾಸ್ತಿ ಇದ್ದಾರೆ ಅಂತ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಮಳೆ ಬಂದಿದೆ ಅಂತ. ನಮ್ಮ ಏರಿಯಾಲಿ ಇನ್ಫ್ಯಾಕ್ಟ್ ನಾವು ಅಲ್ಲೇ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ, ಆ ಥರ ಅನಿಸ್ಬಿಡುತ್ತೆ. ಸೊ ಮಳೆ ಜೋರಾಗಿ ಬಂದರೆ ಸ್ವಲ್ಪ ತಂಪಾದರೆ ಮನಸ್ಸು ಸ್ವಲ್ಪ ಏನಂತಾರೆ ಇರಿಟೇಷನ್ ಎಲ್ಲ ಕಮ್ಮಿ ಆಗಿ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಮಳೆಗೋಸ್ಕರ ಕಾಯ್ತಾ ಇದ್ದೀನಿ ನಾನು ಕೂಡ. ಸೊ ಓಕೆ, ಇವಾಗ ಅಡುಗೆಗೆ ಬರೋಣ. ಸೊ ರೆಸಿಪಿ ಏನು ತೋರಿಸ್ತಾ ಇಲ್ಲ, ರೆಮ್ ಲೆಮನ್ ರೈಸ್ ರೆಸಿಪಿ ಇದಕ್ಕೆ ಮುಂಚೆ ತುಂಬ ಸರಿ ತೋರಿಸಿದ್ದೀನಿ, ಹಂಗಾಗಿ ನಾನೇನು ತೋರಿಸ್ತಾ ಇಲ್ಲ. ಸೊ ಡೀಟೇಲ್ಡಾಗಿ ತೋರ್ಸೋಕ್ಕಾಗಿಲ್ಲ, ಜಸ್ಟ್ ಹೇಳ್ತೀನಿ. ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಉಪ್ಪು, ಅರಿಶಿನ ಪುಡಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಫ್ರೈ ಆದಮೇಲೆ ನಾನು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ದು. ಆಮೇಲೆ ರೈಸ್ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನಿಂಬೆಹಣ್ಣು ಹಿಂಡಿದೆ. ಸೊ ಇಷ್ಟೇ ಲೆಮನ್ ರೈಸು. ಇವತ್ತು ನಾನು ಅಷ್ಟೇನು ಪ್ರಾಡಕ್ಟಿವ್ ಆಗಿ ಮಾಡೋಕ್ಕಾಗಿಲ್ಲ. ಸೊ ನಾನು ಕೂಡ ಇದನ್ನೇ ತಿಂದೆ, ಯಾಕಂದರೆ ಇವತ್ತು ನನಗೆ ಏನೋ ಅಡುಗೆ ಮಾಡೋಕ್ಕೆ ಬೇಜಾರಾಗ್ತಾಯಿತ್ತು. ಅಡುಗೆ ಮನೆಗೆ ಹೋದ್ರೇ ಸಾಕು, ತುಂಬ ಸೆಕೆ ಆಗುತ್ತೆ, ಇರಿಟೇಷನ್ ಆಗುತ್ತೆ. ಸೊ ಹಂಗಾಗಿ ಇವತ್ತು ಏನೂ ಮಾಡೇ ಇಲ್ಲ ನಾನು. ಸೊ ನಿಮಗೂ ಈ ಥರ ಎಲ್ಲ ಆಗುತ್ತಾ ಅಂತ ಕಮೆಂಟಲ್ಲಿ ಹೇಳಿ. ಸೊ ಬೇಸಿಗೆಯಲ್ಲಿ ಆಬ್ವಿಯಸ್ಲಿ ಅಡುಗೆ ಮನೆಗೆ ಬಂದರೆ ತುಂಬ ಹಿಂಸೆ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಊಟ ಮಾಡಬೇಕು, ಅಡುಗೆ ಮಾಡಲೇಬೇಕು. ಸೊ ಅದಕ್ಕೋಸ್ಕರನೇ ಏನೋ ಒಂದು ಮಾಡೋದು. ಇವತ್ತಿನ ವ್ಲಾಗ್ ಕೂಡ ತುಂಬ ಸಣ್ಣ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಚಿತ್ರಾನ್ನ ಎಲ್ಲ ಮಾಡಿ ರೈಸ್ ಕೂಡ ಹಾಕಿ ಕಲಸಿಟ್ಟಿದ್ದೀನಿ. ಇವಾಗ ನಿಂಬೆಹಣ್ಣು ಹಿಂಡಿದ್ರೆ ಸಾಕು, ರೆಡಿ ಆಗಿಬಿಡುತ್ತೆ. ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ಸೊ ಮಧ್ಯಾಹ್ನ ಚಟ್ನಿ ಕೂಡ ಇತ್ತು, ಹಾಗೆ ನಿನ್ನೆ ಮಾಡಿದ್ದ ಬೇಳೆ ಸಾರು ಕೂಡ ಇತ್ತು. ಸೊ ಹಂಗಾಗಿ ರೈಸ್ ಮಾಡಿಕೊಂಡು ಚಟ್ನಿ ಮತ್ತು ಬೇಳೆ ಸಾರಲ್ಲೇ ನಾನು ಯಶ್ ಕೂಡ ತಿಂದ್ವಿ. ಇವತ್ತೇನು ಡಯಟು ಮಾಡಿಲ್ಲ, ಏನೂ ಮಾಡಿಲ್ಲ ನಾನು. ಹಾಗೆ ಒಂದೊಂದು ಸತಿ ಬೇಜಾರಾದರೆ ಚೀಟ್ ಮಾಡೋದು. ಸೊ ಪರವಾಗಿಲ್ಲ ಅಂತ ಅನಿಸುತ್ತೆ. ಅಷ್ಟೆಲ್ಲ ಕಷ್ಟಪಟ್ಟು ಯಾವಾಗೂ ಅದೇ ತಿಂತಾಯಿದ್ರೆ ನನಗೂ ಸ್ವಲ್ಪ ಬೇಜಾರಾಗತ್ತೆ ಅಂತ ಈ ರೀತಿ ಮಾಡಿದೆ. ಬಟ್ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ತಿಂದಿದ್ದೀನಿ. ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಕೂಡ ತೊಗೊಂಡೆ. ಸೊ ನಿಂಬೆಹಣ್ಣೆಲ್ಲ ಹಿಂಡಾದಮೇಲೆ ನಾನು ಫೈನಲಾಗೆ ಹಿಂಡ್ತೀನಿ ನಿಂಬೆಹಣ್ಣು ಚಿತ್ರಾನ್ನಕ್ಕೆ. ಸೊ ಆವಾಗ ರುಚಿ ಇರುತ್ತೆ.
ಇದರೊಟ್ಟಿಗೆ ಒಂದು ತೋತಾಪುರಿ ಮಾವಿನಕಾಯಿ ಇತ್ತು, ಅದನ್ನು ಕೂಡ ಕಟ್ ಮಾಡಿಬಿಟ್ಟು ನಿನ್ನೆ ಮಾಡಿದ್ದೆ ನೋಡಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಆ ರೀತಿ ಮಾಡಿದ್ದೆ.
ಬಟ್ ಅದೇನು ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ನಿನ್ನೆ ಅಷ್ಟೇ ಶೇರ್ ಮಾಡಿದ್ದೀನಿ ಅಂತ. ಜಸ್ಟು ಸೈಡಿಗೆ ಅಂದ್ಬಿಟ್ಟು ಮಾವಿನಕಾಯಿ ಕಟ್ ಮಾಡಿ ಪ್ಲೇಟಿಂಗ್ ಮಾಡಿದ್ದೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗು ಸ ತುಂಬ ಸಣ್ಣ ವ್ಲಾಗ್ ಆಗಿದೆ. ಇವಾಗ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ರೈಸ್ ಕೂಡ ಹಾಕಿ ಮಾವಿನಕಾಯಿ ಇಟ್ಟು ಸೈಡಲ್ಲಿ ಚಿಪ್ಸ್ ಇಟ್ಟಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.